Happy birthday to you. Happy birthday to you. Happy birthday to you, Venkat Reddy. Happy birthday to you. May God bless you. May God bless you. May God.
R R S News Gauribidanur ವರದಿ. ಗೌರಿಬಿದನೂರಿನ ನಗರಸಭಾ ಸದಸ್ಯರು, ರೈತ ರಕ್ಷಣಾ ಸೇನೆಯ ಸಂಸ್ಥಾಪಕರು, ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷರು, ವೇಮನ ಸೌಹಾರ್ದ ಬ್ಯಾಂಕಿನ ಅಧ್ಯಕ್ಷರು ಮತ್ತು ಒಕ್ಕಲಿಗರ ಹಿರಿಯ ಮುಖಂಡರೂ ಆದ ಡಿಎನ್ ವೆಂಕಟರೆಡ್ಡಿ ಅವರ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಅವರ ಅಭಿಮಾನಿಗಳು ಆಚರಿಸಿದರು. ಗೌರಿಬಿದನೂರು ನಗರದ ಅನಾಥ ಆಶ್ರಮದಲ್ಲಿ ಒಬ್ಬಟ್ಟಿನ ಊಟ ಮತ್ತು ಹಣ್ಣು ಹಂಪಲು ಹಂಚಿಕೆ, ನಗರದ ತಾಯಿ ಮಕ್ಕಳು ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲು ಹಂಚುವುದರ ಮುಖಾಂತರ ಅವರ ಅಭಿಮಾನಿಗಳಾದ ಶ್ರೀನಿವಾಸ್, ಚಂದ್ರಣ್ಣ, ಆದಿಮೂರ್ತಿ ರೆಡ್ಡಿ, ನಂದೀಶ್, ನಂಜೇಗೌಡ, ಗೋಪಾಲಣ್ಣ, ವೆಂಕಟೇಶ್ ಗೌಡ, ನರಸಿಂಹಗೌಡ, ವೆಂಕಟದ್ರಿ, ಮಾರ್ಕೆಟ್ ಮೋಹನ್, ಹೊಸೂರು ಯೋಗೀಶ್, ದಿಲೀಪ್, ಹರ್ಷವರ್ಧನ್ ರೆಡ್ಡಿ, ನರಸಿಂಹಮೂರ್ತಿ, ಶಶಿಕುಮಾರ್, ಸುರೇಶ್ ಮತ್ತು ಶ್ರೀವಾರಿ ಟ್ರಸ್ಟ್ ಪದಾಧಿಕಾರಿಗಳು ನಾಗೇಂದ್ರ ಕೆಬಿ, ಮಹೇಶ್, ವೆಂಕಟೇಶ್ ಮಂಚೇನಹಳ್ಳಿ, ಕೃಷ್ಣಮೂರ್ತಿ ಮತ್ತು ಕುಟುಂಬ ಸದಸ್ಯರಾದ ಡಾಕ್ಟರ್ ಶಬರೀಶ್, ತೇಜು ಭಾಗವಹಿಸಿ ಆಚರಣೆ ಮಾಡಿದರು.